ಜನ ಹೇಳ್ತಾರೆ I T ಅಂದರೆ ಕೋಡಿಂಗ್ ಅಂತ. ಐ ಟಿಲಿ ಏನು ಗುರು ಕೆಲಸ ಆರಾಮಾಗಿ ಮಾಡ್ಬೋದು, ಐ ಟಿಲಿ ಏನು ಗುರು ಎ ಸಿ ರೂಮಲ್ಲಿ ಕುತ್ಕೊಂಡು ಆರಾಮಾಗಿ ಜೀವನ ಮಾಡ್ತಾರೆ, ಸಿಕ್ಕಾಪಟ್ಟೆ ಕಾಸು ಬರುತ್ತೆ, ತಲೆನೋವೇ ಇರಲ್ಲ ಅಂತ. ಅದೇ ಜನ ಇವಾಗ ಹೇಳೋಕ್ಕೆ ಶುರು ಮಾಡ್ಯಾರೆ, ಓ ಎ ಐ ಬಂದ್ಬಿಡ್ತಲ್ಲ ಗುರು, ಎ ಐ ಬಂದ್ಬಿಟ್ರೆ ಎಲ್ಲ ಕೆಲಸನೂ ಅದೇ ತೊಗೊಂಡ್ಬಿಡುತ್ತೆ ಅಂತ. ಅದ್ಯಾಕೆ ನೀವು ಬಂದ್ಬಿಡಿ, ಎ ಐ ನಿಮ್ಮ ಜೊತೆಲಿ ಕರ್ಕೊಂಡು ಹೋಗ್ಬಿಡುತ್ತೆ. ಎಲ್ರಿಗೂ ನಮಸ್ಕಾರ, ನಾನು Amruth Gowda. ನಾನು ಆಲ್ಮೋಸ್ಟ್ ಒಂದು ದಶಕದ ಹತ್ತತ್ರ ಎಕ್ಸ್ಪೀರಿಯನ್ಸ್ ಇದೆ ಐ ಟಿಲಿ ಕೆಲಸ ಮಾಡಿ. ಆದರೂ ಅನುಭವದ ಮೇಲೆ ನಿಮ್ಗಳ ಜೊತೆ ನೀವು ತಿಳ್ಕೊಂಡಿರೋದು ಎಷ್ಟರ ಮಟ್ಟಕ್ಕೆ ಸರಿ ಅಥವಾ ಯಾವುದು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅನ್ನೋ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ. ನೀವೇನಾದರೂ ಸ್ಟೂಡೆಂಟ್ ಅಥವಾ ಇವಾಗಿನ ನಿಮ್ಮ ಕರಿಯರ್ ಶುರು ಮಾಡ್ತಿದ್ದೀರಾ, ಮುಂದೆ ಜೀವನದಲ್ಲಿ ಯಾವ ರೀತಿ ಐ ಟಿಲಿ ಗ್ರೋ ಆಗಬೇಕು ಅನ್ನೋದು ಗೊತ್ತಿಲ್ಲ ಅಂತಂದರೆ ಏನು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ನಮ್ಮ ಮುಂದೆ ಬರುವಂಥ ವೀಡಿಯೋಗಳನ್ನ ಫಾಲೋ ಮಾಡಿ. ನಿಮ್ಗೊಂದು ಮಾರ್ಗದರ್ಶನ ಆಗುತ್ತೆ, ಅಥವಾ ನೀವು ಪೇರೆಂಟ್ಸ್ ನೋಡ್ತಾ ಇದ್ದರೆ ನಿಮ್ಮ ಮಕ್ಕಳಿಗೆ ಇದೊಂದು ಮಾರ್ಗದರ್ಶನ ಆಗುತ್ತೆ ಅನ್ನೋ ಭರವಸೆನ ಕೊಡ್ತೀನಿ. ಇಷ್ಟು ಹೇಳ್ತಾ ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕನ್ಸಿಡರ್ ಸಬ್ಸ್ಕ್ರೈಬಿಂಗ್. ಏನಪ್ಪ I T ಅಂದರೆ? I T B T Nagar Bengaluru, ಬೆಂಗಳೂರಿನಲ್ಲಿ ಟೆಕ್ಕಿಗಳೇ ಜಾಸ್ತಿ, ಈ ಥರ ಎಲ್ಲ ಕೇಳ್ತಾ ಇರ್ತೀರ. ಬಟ್ ಅವಾಗ ನಿಮ್ಮ ಮನಸ್ಸಿಗೆ ಏನು ಬರುತ್ತೆ? I T ಅಂದರೆ ಏನು, ನಿಜವಾಗ್ಲೂ ಏನು ಮಾಡ್ತಾರೆ, ಯಾವ ರೀತಿ ಕೆಲಸ ಇರುತ್ತೆ ಐ ಟಿಲಿ ಅನ್ನೋದು ಏನಾದರೂ ನಿಮಗೆ ಗೊತ್ತಿದೆಯಾ? ಗೊತ್ತಿದ್ರೆ ಒಳ್ಳೆಯದು, ಗೊತ್ತಿಲ್ಲ ಅಂದರೆ ಒಂದು ತಿಳಿ ಹೇಳುವಂತಹ ಪ್ರಯತ್ನ. I T ಅಂದರೆ ಇನ್ಫಾರ್ಮೇಷನ್ ಟೆಕ್ನಾಲಜಿ. ಇಲ್ಲಿ ಒಂದು ಸಾಫ್ಟ್ವೇರ್ನ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಫಸ್ಟು ತಯಾರು ಮಾಡಲಾಗುತ್ತೆ. ಅದ ನಂತರ ಅದನ್ನು ಮೇಂಟೈನ್ ಮಾಡ್ತಾರೆ. ಮೇಂಟೈನ್ ಮಾಡಾದಮೇಲೆ ಹೇಗೆ ಅದನ್ನು ಜನರಿಗೆ ತಲುಪಿಸ್ಬೇಕು, ಅದರಿಂದ ಜನಗಳಿಗೆ ಬೆನಿಫಿಟ್ನ ಕೊಡಬೇಕು ಅನ್ನೋದಾಗಿರುತ್ತೆ. ಸೊ ಬಿಲ್ಡ್ ಮಾಡೋದು ಬಂದು ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಥವಾ I T ಸೆಕ್ಟರಿಗೆ ಬರುತ್ತೆ. ಅದರಿಂದ ನಾವು ಹೇಗೆ ಬಿಸ್ನೆಸ್ ಮಾಡಿ ನಮ್ಮ ಬಿಸ್ನೆಸ್ನ ಸುಧಾರಿಸ್ಬೋದು ಅನ್ನೋದು ಬಿಸ್ನೆಸ್ ಟೆಕ್ನಾಲಜಿ ಅಥವಾ ಬಿ ಟಿ ಅನ್ನೋ ಕಡೆ ಬರುತ್ತೆ. ಹೋಪ್ ಇವಾಗೊಂದು ತುಂಬ ಚೆನ್ನಾಗಿ ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಏನು ಮಾಡ್ತಾರೆ ಐ ಟಿಲಿ, ಯಾವ ಥರ ಅವರು ಕೆಲಸ ಮಾಡ್ತಾರೆ, ಏನೇನಿರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇವಾಗ ಒಂದು ಎಕ್ಸಾಂಪಲ್ ತೊಗೊಳ್ಳೋಣ. ಇವಾಗ ಒಂದು ಫುಡ್ ಡೆಲಿವರಿ ಆ್ಯಪ್, ನಿಮ್ಮ ನೀವು ಮನೇಲಿ ಕುತ್ಕೊಂಡು ಆರ್ಡರ್ ಮಾಡಿದ ತಕ್ಷಣವೇ ಅಲ್ಲಿ ನಿಮಗೆ ಒಂದು ಊಟ ಬಂದು ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪುತ್ತೆ. ಅದರಲ್ಲಿ ಏನೇನಿದೆ, ಫಸ್ಟು ಒಂದು ಆ್ಯಪ್ನ ಬಿಲ್ಡ್ ಮಾಡ್ತಾರೆ, ಅದನ್ನು ಯಾರೋ ಒಬ್ಬರು ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿದ ನಂತರ ಅದರಲ್ಲಿ ಏನಾದ್ರು ಪ್ರಾಬ್ಲಮ್ಸ್ಗಳು ಬಂದಿದ್ರೆ, ವರ್ಕ್ ಆಗ್ತಿಲ್ಲ ಅಂತಂದರೆ ಅದನ್ನು ಒಬ್ಬರು ಫಿಕ್ಸ್ ಮಾಡ್ತಾರೆ. ಅದನ್ನು ಫಿಕ್ಸ್ ಮಾಡಿದ ನಂತರ ಎಲ್ಲ ವರ್ಕ್ ಆಗ್ತಿದೆ ಅಂದಾಗ ಅದನ್ನು ಯಾರಾದರೂ ಮ್ಯಾನೇಜ್ ಮಾಡಬೇಕಲ್ಲ, ಒಬ್ಬರು ಮ್ಯಾನೇಜರ್ ಥರ ಒಬ್ರು ಇರ್ತಾರೆ. ಅದಾದ ನಂತರ ನಿಮ್ಗಳಿಗೆ ಅದನ್ನು ಹೇಳಿದಾಗ, ಅಡ್ವರ್ಟೈಸ್ ಮಾಡಿದಾಗ ಅಲ್ಲೊಂದು ಮಾರ್ಕೆಟಿಂಗ್ ಟೀಮ್ ಅಂತ ಇರುತ್ತೆ. ಅಡ್ವರ್ಟೈಸ್ಮೆಂಟ್ ಮಾಡಾದಮೇಲೆ ನಿಮ್ಮ ಡೇಟಾ ಬರುತ್ತೆ. ಆ ಡೇಟಾ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅದನ್ನು ಕಸ್ಟಮರ್ ಡೇಟಾ ಅಂತ ಕರೀತಾರೆ. ಅದನ್ನು ಸೆಕ್ಯೂರ್ ಮಾಡ್ತಾರೆ. ಸೆಕ್ಯೂರ್ ಮಾಡಿದ ನಂತರ ಅದನ್ನು ಅನಲೈಸ್ ಮಾಡ್ತಾರೆ. ಅನಲೈಸ್ ಮಾಡೋಕ್ಕೆ ಅನಲೈಸರ್ಸ್ ಇರ್ತಾರೆ. ನೀವು ಯಾವ ಥರ ಆರ್ಡ್ರ್ ಮಾಡ್ತಿದ್ದೀರಾ, ನೀವು ಏನೇನು ಆರ್ಡ್ರ್ ಮಾಡೋಕ್ಕೆ ಇಷ್ಟಪಟ್ರಿ ಬಟ್ ಮಾಡಲಿಲ್ಲ, ಇದನ್ನೆಲ್ಲ ಅನಲೈಸ್ ಮಾಡ್ತಾರೆ. ಅದಾದ ನಂತರ ನಿಮ್ಗಳಿಗೆ ಆ ಆ್ಯಪ್ ಯೂಸ್ ಮಾಡುವಾಗ ತೊಂದರೆ ಬಂತು ಅಂತಂದರೆ ಅಲ್ಲಿ ಕಸ್ಟಮರ್ ಸಪೋರ್ಟ್ ಅಂತ ಇರುತ್ತೆ. ನಿಮ್ಮ ಕಂಪ್ಲೇಂಟ್ಸ್ಗಳನ್ನ ಅರ್ಥ ಮಾಡ್ಕೊತಾರೆ, ಏನೋ ವರ್ಕ್ ಆಗಬೇಕಿರೋದು ವರ್ಕ್ ಆಗ್ತಿಲ್ಲ ಅಂತ ತಿಳ್ಕೊತಾರೆ. ಈ ರೀತಿ ನಾನಾ ರೀತಿ ರೋಲ್ಸ್ಗಳಿರುತ್ತೆ. I T ಅಂದರೆ ಬರೀ ಕೋಡ್ ಮಾಡೋದು ಅಲ್ಲ.
ಈಗ ಒಂದು ರಿಯಲ್ ಲೈಫ್ ಎಕ್ಸಾಂಪಲ್ ತಗೊಳ್ಳುವ. ನೀವು ಆರ್ಡರ್ ಮಾಡ್ತೀರಾ, ಬಟ್ ಆ ಆರ್ಡರ್ ಮಾಡಿರೋದು ಆ ಕಸ್ಟಮರ್ಗೆ ತಲುಪಿರಲ್ಲ. ಆವಾಗ ಏನಾಗುತ್ತೆ, ಇಮಿಡಿಯೇಟಾಗಿ ನೀವು ಫೋನ್ ಮಾಡ್ತೀರಾ ಕಸ್ಟಮರ್ ಸಪೋರ್ಟಿಗೆ, ನೋಡಿ ನಾನು ಆರ್ಡರ್ ಮಾಡಿದ್ದೀನಿ, ನನಗಿದು ಬರ್ತಾ ಇಲ್ಲ ಅಂತ. ಆವಾಗ ಅವ್ರು ಇಮಿಡಿಯೇಟಾಗಿ ಒಂದು ಟಿಕೆಟ್ ಅಥವಾ ಒಂದು ಇಶ್ಯೂನ ಕ್ರಿಯೇಟ್ ಮಾಡ್ತಾರೆ. ಆವಾಗ ಏನಾಗುತ್ತೆ, ಡೆವಲಪರ್ ಲಾಜಿಕ್ ಚೆಕ್ ಮಾಡ್ತಾನೆ ಯಾಕೆ ಆರ್ಡರ್ ಬಂದಿಲ್ಲ ಅಂತ. ಅದಾದ ನಂತರ ಟೆಸ್ಟರ್ ಏನು ಮಾಡ್ತಾನೆ, ಎಲ್ಲಿ ಅದು ಬ್ರೇಕ್ ಆಯಿತು, ಯಾಕೆ ಆರ್ಡರ್ ಕ್ರಿಯೇಟ್ ಆಗಲಿಲ್ಲ ಅಂತ ನೋಡ್ತಾನೆ. ಅದಾದ ನಂತರ ಸಪೋರ್ಟ್ ಇಂಜಿನಿಯರ್ ಆ ಅವ್ರನ್ನ ಚೆಕ್ ಮಾಡುವಾಗ ನಿಮ್ಗೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ, ಈ ಥರ ಆಗಿದೆ ಏನಕ್ಕೆ ಅಂತ. ನೆಕ್ಸ್ಟ್ ಅದು ಕ್ಲೌಡ್ ಇಂಜಿನಿಯರ್ ಇರುತ್ತೆ, ಕ್ಲೌಡ್ ಇಂಜಿನಿಯರ್ಗಳು ಬಂದು ಅವರು ನೋಡ್ತಾರೆ ಎಲ್ಲಿ ಸರ್ವರ್ ಡೌನ್ ಆಯಿತಾ ಏನು ಅಂತ. ಇದೆಲ್ಲ ಆದಮೇಲೆ ಯಾರಾದರೂ ಹ್ಯಾಕ್ ಮಾಡಿದಾರಾ ಅಂತ ಸೆಕ್ಯೂರಿಟಿ ಟೀಮ್ ನೋಡ್ತಾರೆ. ಇದು ಒಂದು ಎಕ್ಸಾಂಪಲ್ ಅಷ್ಟೇ, ಹಿಂಗೆ ಇರಬೇಕು ಅನ್ನೋದಲ್ಲ, ಈ ಥರ ವರ್ಕ್ ಆಗುತ್ತೆ ಅಂತ. ಐ ಟಿಲಿ ತುಂಬ ಹೈ ಲೆವೆಲಲ್ಲಿ ಯಾವ್ಯಾವ ವಿಭಾಗಗಳಿರುತ್ತೆ ಅಂತ ನೋಡೋದಾದರೆ, ಡೆವಲಪ್ಮೆಂಟ್ ವಿಭಾಗ ಇರುತ್ತೆ, ಅಲ್ಲಿ ಡೆವಲಪರ್ಸ್ ಇರ್ತಾರೆ, ಡೆವಲಪ್ ಮಾಡ್ತಾ ಇರ್ತಾರೆ. ನಂತರ ಟೆಸ್ಟರ್ಸ್ ಇರ್ತಾರೆ, ಟೆಸ್ಟ್ ಮಾಡ್ತಾ ಇರ್ತಾರೆ, ಕ್ವಾಲಿಟಿ ಚೆಕ್ ಮಾಡ್ತಾ ಇರ್ತಾರೆ. ಸಪೋರ್ಟ್ ಮಾಡೋರು ಇರ್ತಾರೆ, ಸಪೋರ್ಟ್ ಕಸ್ಟಮರ್ಗೆ ಹೆಂಗೆ ಸಪೋರ್ಟ್ ಮಾಡಬೇಕು ಆ ಪರಿಸ್ಥಿತಿಯಲ್ಲಿ ಅಂತ ಇರ್ತಾರೆ. ಯಾವಾಗ ಏನನ್ನು ಅನಲೈಸ್ ಮಾಡಬೇಕು, ಯಾವುದು ಎಲ್ಲಿ ವರ್ಕ್ ಆಗುತ್ತೆ ಅಂತ ಮಾಡೋಕ್ಕೆ ಡೇಟಾ ಅನಾಲಿಸಿಸ್ ಅವ್ರು ಇರ್ತಾರೆ, ಅದು data analytic data and analytics team ಅಂತ ಕರಿತೀವಿ. ಅದಾದ ನಂತರ ಸೆಕ್ಯೂರಿಟಿ ಇಂಪ್ರೂವ್ ಮಾಡೋಕ್ಕೆ application security, data security, ಹೋ ಹೋಲಿಸ್ಟಿಕ್ ಆಗಿ ಒಂದು ಸೈಬರ್ ಸೆಕ್ಯೂರಿಟಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾರು ನಿಮ್ಮ ಡೇಟಾ ಹ್ಯಾಕ್ ಮಾಡಿ ಅದನ್ನು ತೊಗೊಂಡು ಮಿಸ್ಯೂಸ್ ಮಾಡಬಾರ್ದು ಅಂತ, ಹಾಗಾಗಿ ಸೆಕ್ಯೂರಿಟಿ ಟೀಮ್ ಇರುತ್ತೆ. ಅದಾದ ನಂತರ ಇದನ್ನೆಲ್ಲ ಮ್ಯಾನೇಜ್ ಮಾಡೋಕ್ಕೆ ಒಂದು ಮ್ಯಾನೇಜ್ಮೆಂಟ್ ಅಂತ ಇರುತ್ತೆ, ಆ ಮ್ಯಾನೇಜ್ಮೆಂಟ್ ರೋಲ್ಸ್ ಅಂತ ಇರುತ್ತೆ. ಸೊ ನಿಮಗೆ ಗೊತ್ತಿರೋ ಹಾಗೆ development, quality management, data security, data analytics ಹಾಗೂ technical support or customer support, ಈ ಎಲ್ಲ ವಿಷಯಗಳನ್ನು ಒಳಗೊಂಡಿರುವಂಥ ರೋಲ್ಸ್ ಇರುತ್ತೆ. I T ಅಂದರೆ ಬರೀ ಕೋಡಿಂಗ್ ಮಾತ್ರ ಅಲ್ಲ. ಇವಾಗ ಯಾರು ಐ ಟಿಯಲ್ಲಿ ಕೆಲಸ ಮಾಡ್ಬೋದು? ಅಫ್ಕೋರ್ಸ್ ಇಂಜಿನಿಯರಿಂಗ್ ಮಾಡಿರೋರು ಖಂಡಿತ ಕೆಲಸ ಮಾಡ್ಬೋದು. ಇಂಜಿನಿಯರ್ಗಳಾದವರು ಐ ಟಿಯಲ್ಲಿ ಆಲ್ಮೋಸ್ಟ್ ಕೆಲಸ ಮಾಡ್ತಾರೆ. ಕಂಪ್ಯೂಟರ್ ಸೈನ್ಸ್ ಮಾಡಿರೋರು ಮಾತ್ರ ಇನ್ ಐ ಟಿಯಲ್ಲಿ ಇರ್ತಾರಾ? ಖಂಡಿತ ಇಲ್ಲ. ಕಂಪ್ಯೂಟರ್ ಸೈನ್ಸ್ ಮಾಡಿರೋರೇ ಹೆಚ್ಚಾಗಿರ್ತಾರೆ, ಬಟ್ ಬೇರೆಯವರು ಕೂಡ ಅಲ್ಲಿಗೆ ಬರ್ಬೋದು. ಸೊ ನೀವು ಈಗಷ್ಟೇ ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದೀನಿ, ನಾನು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಮಾಡಿದ್ದೀನಿ ಅಂದರೆ ಹೌದು, ಖಂಡಿತ ನೀವು ಐ ಟಿಯಲ್ಲಿ ಕೆಲಸ ಮಾಡ್ಬೋದು. ಕಂಪ್ಯೂಟರ್ ಸೈನ್ಸ್ ಅಥವಾ ಇನ್ಫಾರ್ಮೇಷನ್ ಸೈನ್ಸ್ ಇಂಜಿನಿಯರ್ಗಳಿಗೆ ಮಾತ್ರ I T ಅಲ್ಲ, ಅದು ಯಾರಿಗೂ ಸೀಮಿತ ಅಲ್ಲ. ಯಾರು ಬೇಕಿದ್ದರೂ ಬಂದು ಐ ಟಿಯಲ್ಲಿ ಕೆಲಸ ಮಾಡ್ಬೋದು, ಬಟ್ ಆ ಸ್ಕಿಲ್ ಸೆಟ್ನ ಹೊಂದಿರಬೇಕಾಗುತ್ತೆ ಅಷ್ಟೆ. ಏನಪ್ಪ ಕ್ವಾಲಿಫಿಕೇಷನ್ ಏನು ಅಂತಂದರೆ, ನೀವು ತುಂಬ ಬ್ರಿಲಿಯಂಟ್ ಆಗಿದ್ದೀರಾ ಅಂತ ಖಂಡಿತ ಅದು ನೀವು ಬ್ರಿಲಿಯಂಟ್ ಆಗಿದ್ದೀರಾ ಅನ್ನೋ ಒಂದೇ ಒಂದು ಕಾರಣಕ್ಕೆ ತಗೊಳ್ಳಲ್ಲ.
ಏನು ಮ್ಯಾಟರ್ ಆಗುತ್ತೆ, ನೀವು ಬ್ರಿಲಿಯಂಟ್ ಆಗಿರಿ ಅಥವಾ ಇಲ್ಲ ಅಂದರೆ ಹೇಳ್ಕೊಟ್ಟದ್ದನ್ನು ಕಲಿಯೋಕ್ಕಾಗತ್ತಾ, ಪರಿಸ್ಥಿತಿಗೆ ಅನುಗುಣವಾಗಿ ಏನು ಅವಶ್ಯಕತೆ ಇರುತ್ತೆ ಅದನ್ನು ನೀವು ತಿಳ್ಕೊಳಕ್ಕಾಗತ್ತಾ, ಆ ಸಂದರ್ಭಕ್ಕೆ ಯಾವ ಟೆಕ್ನಾಲಜಿಯಿಂದ ಎಷ್ಟು ಉಪಯೋಗ ಬೇಕು ಅದನ್ನು ನೀವು ಅಳವಡಿಸ್ಕೊಳ್ಳೋಕ್ಕಾಗತ್ತಾ ಅನ್ನೋದನ್ನು ಇಂಪಾರ್ಟೆಂಟಾಗಿ ನೋಡ್ತಾರೆ. ನೀವು ಫ್ರೆಷರ್ಸ್ ಆಗಿದ್ದರೆ ನಿಮ್ಗೆ ಏನೂ ಅನುಭವ ಇರಲ್ಲ, ನೀವು ಬರೀ ಒಂದು ಕೋರ್ಸ್ ಮಾಡ್ಕೊಂಡಿರ್ಬೋದು ಅಥವಾ ಯಾವುದೋ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಲ್ತಿರ್ಬೋದು. ಜಾಬ್ ಹೆಂಗೆ ಕೊಡ್ತಾರೆ, ಯಾವ ಬೇಸಿಸ್ ಮೇಲೆ ಕೊಡ್ತಾರೆ ಅಂದರೆ ಫಸ್ಟು ನೀವು ಹೇಳಿದ್ದನ್ನು ಕೇಳಿಸ್ಕೊಳ್ಳೋ ಸಾಮರ್ಥ್ಯ ಇದೆಯಾ, ಕೇಳಿಸ್ಕೊಂಡಿದ್ದನ್ನು ಅರ್ಥೈಸಿ ಅರ್ಥೈಸಿದ್ದನ್ನು ಬೇಕಾಗಿರೋ ರೂಪದಲ್ಲಿ ಅದನ್ನು ಬದಲಾವಣೆ ಮಾಡೋಕ್ಕೆ ನಿಮಗೆ ಸಾಮರ್ಥ್ಯ ಇದೆಯಾ. ಅದಷ್ಟು ಸಾಮರ್ಥ್ಯ ಆದ ನಂತರ ನೀವು ಆ ಬದಲಾವಣೆ ತರೋದಕ್ಕೆ ಏನು ಬೇಕು ಅದನ್ನು ಕಲಿಯೋ ಸಾಮರ್ಥ್ಯ ನಿಮ್ಮಲ್ಲಿದೆಯಾ ಅನ್ನೋದು ಇಷ್ಟನ್ನು ನೋಡ್ತಾರೆ. ಕಲಿಯೋ ಸಾಮರ್ಥ್ಯ ಇದ್ದರೆ ಖಂಡಿತ ನೀವು ಐ ಟಿಲಿ ಕೆಲಸ ಮಾಡ್ಬೋದು. ಇದಿಷ್ಟು ಹೇಳಿದ ನಂತರ ನಾನು ಫ್ರೆಷರ್ ಆಗಿದ್ದೀನಿ, ನನಗೇನು ಸ್ಯಾಲ್ರಿ ಕೊಡ್ತಾರೆ, ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ, ನಾನು ಇಂಜಿನಿಯರಿಂಗ್ ಓದ್ಬೇಕಾದ್ರೆ ನಾನು ಅಷ್ಟು ಖರ್ಚು ಮಾಡಿದ್ದೀನಿ, ನನಗೆ ಇಷ್ಟು ಸ್ಯಾಲ್ರಿ ಕೊಡ್ತಾರೆ ಅಥವಾ ಇಷ್ಟೊಂದು ಬರುತ್ತೆ ಅಂತೆಲ್ಲ ಅಷ್ಟೊಂದು ಹೈಪ್ ಬೇಡ. ನಿಮ್ಮ ಸ್ಕಿಲ್ ಸೆಟ್ಗೆ ಅನುಗುಣವಾಗಿ ಇವಾಗ ನೀವು ತುಂಬ ರ್ಯಾಂಕ್ ಬಂದಿದ್ದೀರಾ ಅಂತಂದರೆ ಹೌದು, ರ್ಯಾಂಕ್ ಬಂದಿರೋದು ತುಂಬ ಖುಷಿ ವಿಷಯ. ಆದರೆ ನೀವು ರ್ಯಾಂಕ್ ಬಂದಿದ್ದೀರಾ ಅಂದ ತಕ್ಷಣ ನಿಮಗೆ ಕೆಲಸ ಕೊಡಲ್ಲ. ನಿಮ್ಮ ಕೆಲಸ ಯಾವುದ್ರ ಮೇಲೆ ಕೊಡ್ತಾರೆ ಅಂತ ಇವಾಗ ಆಲ್ರೆಡಿ ನಾವು ಮಾತಾಡಿದ್ವಿ. ಹಾಗೆಯೇ ಆ ಸ್ಕಿಲ್ ಸೆಟ್ ಇದ್ದು ಅವರ ಅವಶ್ಯಕತೆಗೆ ಎಷ್ಟು ಸಂಬಳ ಅವರು ನಿಗದಿ ಮಾಡಿರ್ತಾರೆ ಅಥವಾ ಅವ್ರು ನಿಗದಿ ಮಾಡಿದ್ಕಿಂತ ಹೆಚ್ಚಾಗಿ ಕೊಡುವಷ್ಟು ಸಾಮರ್ಥ್ಯ ನಿಮ್ಮಲ್ಲಿ ಇದೆಯಾ, ಟೆಕ್ನಿಕಲ್ ಸ್ಕಿಲ್ ಸೆಟ್ ಲೆವೆಲಲ್ಲಿ ಅವರು ಯೋಚನೆ ಮಾಡಿ ನಿರ್ಧಾರ ಮಾಡ್ತಾರೆ. ಕೆಲವೊಂದಷ್ಟು ಪ್ರತಿಷ್ಠಿತ ಕಂಪನಿಗಳು ನಾವು ಇಷ್ಟು ಕೊಡ್ತೀವಿ ಫ್ರೆಷರ್ಗೆ ಅಂತ ಡೈರೆಕ್ಟ್ ಅನೌನ್ಸ್ ಮಾಡ್ತಾರೆ. ಇನ್ನು ಕೆಲವೊಂದಷ್ಟು ಕಂಪನಿಗಳು ಇಂಟರ್ನ್ ಆಗಿ ತೊಗೊಂಡು ಆ ನಂತರ ಸ್ಯಾಲ್ರಿನ ಅನೌನ್ಸ್ ಮಾಡ್ತಾರೆ. ಒಂದೊಂದು ಕಂಪನಿಲಿ ಅವ್ರದ್ದೇ ಆದಂಥ ರೀತಿ ರಿವಾಜುಗಳಿರುತ್ತೆ, ಆ ರೀತಿ ರಿವಾಜಿನ ಅನುಗುಣವಾಗಿಯೇ ಸ್ಯಾಲ್ರಿ ಕೊಡ್ತಾರೆ. ಯಾರೋ ಹೇಳ್ತಾರೆ ನಾನು ಅಷ್ಟು ಸ್ಯಾಲ್ರಿ ಬರುತ್ತೆ, ನನಗೆ ಇಷ್ಟು ಸ್ಯಾಲ್ರಿ ಬರುತ್ತೆ ಅಂತಂದರೆ ಇರ್ಬೋದು, ಕೇಸ್ ಟು ಕೇಸ್ ಅದು ಡಿಫ್ರೆನ್ಸ್ ಇರ್ಬೋದು. ಬಟ್ ಎಲ್ಲರಿಗೂ ಒಂದೇ ರೀತಿ ಫ್ರೆಷರ್ ಸ್ಯಾಲ್ರಿ ಎಕ್ಸ್ಪೆಕ್ಟ್ ಮಾಡೋದು ತುಂಬ ತಪ್ಪು. ಅದು ಅದೇ ರೀತಿ ಇರುತ್ತೆ ಅಂತ ಅಂದ್ಕೊಂಡಿರೋದು ನಮ್ಮ ದೊಡ್ಡ ತಪ್ಪು. ಅದನ್ನು ನಾವು ಬದಲಾಯಿಸ್ಕೊಳ್ಳುವಂಥ ಆ ಸಮಯ ಬಂದಿದೆ, ದಯವಿಟ್ಟು ಅದನ್ನು ಬದಲಾಯಿಸ್ಕೊಳ್ಳಿ. ಆ ಕಂಪನಿಯ ಅವಶ್ಯಕತೆಗೆ ತಕ್ಕಂತೆ ನಿಮ್ಮ ತರಬೇತಿ ಹೇಗಿದೆ ಅದ್ರಿಗೆ ಅದರ ಬೇಸಿಸ್ ಮೇಲೆ, ಹಾಗೆ ನೀವು ಇಂಟರ್ವ್ಯೂ ಅಲ್ಲಿ ಯಾವ ಥರ ಅದನ್ನು ಪ್ರೂವ್ ಮಾಡ್ಕೊತೀರಾ ಅನ್ನೋದ್ರ ಬೇಸಿಸ್ ಮೇಲೆ ನಿಮ್ಮ ಸ್ಯಾಲ್ರಿ ಡಿಫೈನ್ ಆಗುತ್ತೆ ಹೊರತು ಯಾರೋ ಹೇಳಿದ್ರು ಅಂದ ತಕ್ಷಣ ಆ ಸ್ಯಾಲ್ರಿ ಡಿಫೈನ್ ಆಗಲ್ಲ. ಓಕೆನಾ? ಸೊ ಈಗ ನಾವು ಅವಾಗಿಂದನೂ ಮಾತಾಡ್ತಾ ಇದ್ದೀವಿ, I T B T ಅಂದರೆ ಏನು ಅಂತ ತಿಳ್ಕೊಂಡ್ವಿ, ಐ ಟಿಲಿ ಯಾವ್ಯಾವ ಥರ ವರ್ಕ್ ಆಗುತ್ತೆ ಅಂತ ತಿಳ್ಕೊಂಡ್ವಿ, ತುಂಬ ಹೈ ಲೆವೆಲಲ್ಲಿ ತಿಳ್ಕೊಂಡ್ವಿ, ಡೀಟೇಲ್ಸ್ ಎಲ್ಲ. ಅದಾದ ನಂತರ ಐ ಟಿಲಿ ಯಾರ್ಯಾರು ಕೆಲಸ ಮಾಡ್ಬೋದು ಅನ್ನೋದನ್ನು ತಿಳ್ಕೊಂಡ್ವಿ. ಅದಾದ ನಂತರ ಏನು ಇಟ್ಕೋಬೋದು ಎಕ್ಸ್ಪೆಕ್ಟೇಷನ್ I ಟಿಲಿ ಕೆಲಸ ಮಾಡುವಾಗ ಆ್ಯಸ್ ಎ ಫ್ರೆಷರ್ ಅನ್ನೋದನ್ನು ತಿಳ್ಕೊಂಡ್ವಿ. ಇವಾಗ ನೆಕ್ಸ್ಟ್ ನಾವು ಏನು ಮುಂದೆ ಏನು ಅಂತ ಅಂದಾಗ, ಮುಂದೆ ಐ ಟಿಲಿ ಯಾವ್ಯಾವ ಥರ ರೋಲ್ಸ್ಗಳಿದೆ ಫ್ರೆಷರ್ಸ್ಗೆ, ಅಲ್ಲಿ ಹೇಗೆ ಮುಂದೆ ಕೆರಿಯರ್ನ ನಾವು ಬಿಲ್ಡ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಮಾತಾಡೋಣ. ಸೊ ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. ನಿಮಗೆ ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಯಾರ್ಯಾರಿಗೆ ಇದರ ಅವಶ್ಯಕತೆ ಇದೆ ಖಂಡಿತ ಅವರಿಗೆ ಇದನ್ನು ಶೇರ್ ಮಾಡಿ.
ಮುಂದಿನ ವಿಡಿಯೋ ನೀವು ತುಂಬ ಇಷ್ಟಪಡುವಂಥ ಟಾಪಿಕ್ ಮೇ ಯಾವುದು ಅಂತ ನನಗೆ ತಿಳಿಸ್ಕೊಟ್ರೆ ನಾನು ಅದ್ರ ಮೇಲೆ ವಿಡಿಯೋ ಮಾಡ್ತೀನಿ, ಅಥವಾ ನಾನು ಆಲ್ರೆಡಿ ಡಿಸೈಡ್ ಮಾಡಿರುವಂಥ ಟಾಪಿಕ್ಗಳ ಮೇಲೆ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you so much ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದಕ್ಕೆ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗುವ. ಅಲ್ಲಿನವರೆಗೂ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಹೀಗೆ ಇರಲಿ. ಧನ್ಯವಾದಗಳು.